ಹರೇ ಶ್ರೀನಿವಾಸ, ಎಲ್ರಿಗೂ ನಮಸ್ಕಾರ ಸ್ನೇಹಿತರೆ. ಇವತ್ತೊಂದು ಕಾರ್ಯಸಿದ್ಧಿ ಗಣಪತಿಯ ರಂಗೋಲಿಯನ್ನು ಮತ್ತು ಪೂಜೆಯನ್ನು ಸಹ ತಿಳಿಸ್ಕೊಡ್ತಾ ಇದ್ದೀನಿ. ಈ ಒಂದು ರಂಗೋಲಿಯನ್ನು ಪ್ರತಿದಿನ ಹಾಕಬೇಕು. ನಿಮ್ಮ ಕಾರ್ಯ ಆಗೋ ತನಕನೂ ಈ ರಂಗೋಲಿಯನ್ನು ಹಾಕಬೇಕು. ಹೇಗೆ ಹಾಕೋದು ತೋರಿಸ್ಕೊಡ್ತೀನಿ ಬನ್ನಿ. ಮೊದಲಿಗೆ ಈ ರೀತಿಯಾಗಿ ಶ್ರೀಕಾರವನ್ನು ಬರ್ಕೋಬೇಕು. ನಂತರ ಗಣಪತಿಯ ಒಂದು ಚಿತ್ರವನ್ನು ಬಿಡಿಸ್ಕೋಬೇಕು. ಇದನ್ನು ನೀವು ದೇವರ ಕಟ್ಟೆ ಮೇಲೆ ಹಾಕ್ಬೋದು ಅಥವಾ ಒಂದು ಮಣೆಯನ್ನು ಇಟ್ಕೊಂಡು ಮಣೆಯ ಮೇಲೂ ಸಹ ಹಾಕ್ಬೋದು. ಈ ರೀತಿ ಒಂದು ಗೆರೆಯನ್ನು ಎಳ್ಕೊಂಡು ಅದರ ಮೇಲೆ ಈ ರೀತಿ ಮೂರು ಬೆಟ್ಟದ ಆಕಾರವಾಗಿ ಹಾಕೋಬೇಕು ನೋಡ್ರಿ ಹೀಗೆ. ನಂತರ ಎರಡು ಬೆಟ್ಟಗಳನ್ನು ಹಾಕಬೇಕು. ಹೀಗೆ ಬೆಟ್ಟದ ಥರ ಬರಬೇಕು. ಈ ರೀತಿಯಾಗಿ ಹಾಕ್ಕೊಂಡು ಮೇಲೆ ಕೊನೆಯದಾಗಿ ಒಂದು ಬೆಟ್ಟದ ಥರ ಈ ರೀತಿಯಾಗಿ ಹಾಕಬೇಕು. ಹೀಗೆ ಹಾಕಿ ಗಣಪತಿಯ ಕಿವಿಗಳನ್ನು ಬರ್ಕೋಬೇಕು. ಹೀಗೆ ಹೀಗೆ ಎರಡೂ ಕಡೆಯೂ ಗಣಪತಿಗೆ ಕಿವಿಗಳನ್ನು ಬರೆದು ಕಣ್ಣುಗಳನ್ನು ಬರ್ಕೋಬೇಕು. ನಂತರ ಸೊಂಡಿಲನ್ನು ಈ ರೀತಿಯಾಗಿ ಬಲಮುರಿ ಸೊಂಡಿಲು ಅಂತ ಹೇಳ್ತೀವಿ, ಅಂದರೆ ಬಲಗಡೆ ಇರ್ತಕ್ಕಂಥ ಸೊಂಡಿಲನ್ನು ಬರ್ಕೊಂಡು ನಂತರ ಜನಿವಾರವನ್ನು ಹಾಕಬೇಕು. ಆಮೇಲೆ ಗಣಪತಿಯ ಎಡಭಾಗದಲ್ಲಿ ಹೀಗೆ ಶಂಖವನ್ನು ಬರೀಬೇಕು, ಬಲಕ್ಕೆ ಚಕ್ರವನ್ನು ಬರಿಬೇಕು. ಶಂಖ ಚಕ್ರವನ್ನು ಧಾರಣೆ ಮಾಡಿರುವಂತಹ ಗಣಪತಿ ನಾಲ್ಕು ಕೈಗಳನ್ನು ಹೊಂದಿರ್ತಾನೆ. ಎರಡು ಕೈಯಲ್ಲಿ ಶಂಖಚಕ್ರ ಮತ್ತು ಇನ್ನೆರಡು ಕೈಯಲ್ಲಿ, ಒಂದು ಕೈಯಲ್ಲಿ ಈ ರೀತಿಯಾಗಿ ಮೋದಕ ಅಥವಾ ಲಡ್ಡು ಏನಾದರೂ ಅನ್ಕೋಬೋದು. ಆ ರೀತಿಯಾಗಿ ನಾವು ಹೀಗೆ ಬರ್ಕೋಬೇಕು. ಹೀಗೆ ಚಿತ್ರವನ್ನು ಬಿಡಿಸ್ಕೊಂಡು ಈ ಕಡೆ ಸ್ವಸ್ತಿಕವನ್ನು ಬಿಡಿಸ್ಕೋಬೇಕು. ಇದು ಶುಭದ ಸಂಕೇತವಾಗಿ ನಾವು ಬರೀತಕ್ಕಂತಹದ್ದು. ಹೀಗೆ ನಾಲ್ಕು ಭುಜಗಳು, ನಾಲ್ಕು ಕೈಗಳನ್ನು ಬರ್ಕೊಂಡು ಗಣಪತಿಯ ಚಿತ್ರವನ್ನು ಮುಗಿಸ್ಕೋಬೇಕು. ಈ ಗಣಪತಿಯ ರಂಗೋಲಿಗೆ ಕಿರೀಟವನ್ನು ಹಾಕಬಾರ್ದು. ಕಿರೀಟ ಹಾಕದೇನೆ ಫಸ್ಟು ನಾವು ಪೂಜೆಯನ್ನು ಶುರು ಮಾಡ್ಕೋಬೇಕು. ಸಂಕಲ್ಪ ಮಾಡಿಕೊಂಡು ನಿಮ್ಮ ಕಾರ್ಯ ಆದಷ್ಟು ಬೇಗ ಆಗಲಿ ಅಂತ ಬೇಡಿಕೊಂಡು ಕಾರ್ಯ ಆದ ನಂತರ ಕಿರೀಟವನ್ನು ಹಾಕ್ತೀನಿ ಅಂತ ಹೇಳಿ ಪ್ರಾರ್ಥನೆಯನ್ನು ಮಾಡಿಕೊಂಡು ಸಂಕಲ್ಪ ಮಾಡ್ಕೋಬೇಕು. ಈ ರಂಗೋಲಿಯನ್ನು ಮಂಗಳವಾರದ ದಿವಸ ಶುರು ಮಾಡಿಕೊಳ್ಳ್ರಿ, ಇಲ್ಲ ಅಂದರೆ ಸಂಕಷ್ಟಹರ ಚತುರ್ಥಿ ಅವತ್ತು ಸಹ ಪ್ರಾರಂಭ ಮಾಡ್ಕೋಬೋದು. ಮಂಗಳವಾರ ಶುರು ಮಾಡೋರು ಆದಷ್ಟು ರಂಗೋಲಿಗಳನ್ನು ಶುಕ್ಲ ಪಕ್ಷದಿಂದ ಶುರು ಮಾಡೋದು ತುಂಬ ಶ್ರೇಷ್ಠ. ಹಾಗಾಗಿ ಮಂಗಳವಾರದ ದಿವಸ ತಲೆಗೆ ಸ್ನಾನವನ್ನು ಮಾಡಿ ಶುಭ್ರವಾದಂತಹ ಒಗೆದಂತಹ ವಸ್ತ್ರವನ್ನು ಉಟ್ಕೊಂಡು ದೇವರ ಮುಂದೆ ಕೂತು ಸಂಕಲ್ಪವನ್ನು ಮಾಡಿಕೊಂಡು ಪ್ರಾರಂಭವನ್ನು ಮಾಡಬೇಕು. ಹೀಗೆ ಅರಿಶಿನ ಕುಂಕುಮವನ್ನು ಏರಿಸಿ, ತುಪ್ಪದ ದೀಪವನ್ನು ಹಚ್ಚಿಟ್ಟು ಗರಿಕೆಯನ್ನು ಏರಿಸಿ, ಗೆಜ್ಜೆ ವಸ್ತ್ರವನ್ನು ಏರಿಸಬೇಕು. ಕೆಂಪು ಹಚ್ಚಿದ ಗೆಜ್ಜೆ ವಸ್ತ್ರ 21 ಮತ್ತು 2 ವಸ್ತ್ರ, ಆ ರೀತಿಯಾಗಿ ಗೆಜ್ಜೆ ವಸ್ತ್ರವನ್ನು ಏರಿಸಿ ಹೂವನ್ನು ಏರಿಸಿ ಪೂಜೆಯನ್ನು ಮಾಡ್ಕೋಬೇಕು. ಆಮೇಲೆ ಬೆಲ್ಲವನ್ನು ನೈವೇದ್ಯ ಮಾಡ್ಬೋದು. ಬಾಳೆಹಣ್ಣು, ಹಣ್ಣು ಕಾಯಿ ಯಾವುದಾದ್ರೂ ಪ್ರಥಮ ಮೊದಲನೇ ದಿವಸ ನೈವೇದ್ಯವನ್ನು ಮಾಡ್ಬೋದು. ನಂತರ ದಿನನಿತ್ಯವಾಗಿ ಒಂದು ತುಂಡು ಬೆಲ್ಲವನ್ನು ಇಟ್ಟು ನೈವೇದ್ಯ ಮಾಡಿದ್ರೆ ಸಾಕಾಗುತ್ತೆ. ಹೀಗೆ ಪ್ರತಿದಿನ ಗಣಪತಿ ಪೂಜೆಯನ್ನು ಮಾಡ್ತಾ ಬರಬೇಕು. ಯಾವತ್ತು ನೀವು ಶುರು ಮಾಡಿರ್ತೀರಲ್ವ ಮಂಗಳವಾರ, ಹಾಗೆ ಅವತ್ತಿನಿಂದ ಪ್ರತಿನಿತ್ಯ ರಂಗೋಲಿಯನ್ನು ಕದಲಿಸಿ ತೆಗಿಬೇಕು, ಮತ್ತು ಒರೆಸ್ಕೊಂಡು ನೀರು ಹಾಕಿ ಮತ್ತೆ ಹೊಸದಾಗಿ ರಂಗೋಲಿಯನ್ನು ಹಾಕಬೇಕು. ಒಂದು ಸ್ವಲ್ಪ ಸಗಣಿ ಇದ್ದರೆ ಸಾರಿಸ್ಕೊಂಡು ಸಗಣಿಯ ಮೇಲೆ ರಂಗೋಲಿಯನ್ನು ಹಾಕಿರಿ, ತುಂಬ ಶ್ರೇಷ್ಠ. ಇಲ್ಲ ಅಂದರೂ ಪರವಾಗಿಲ್ಲ, ಒಂದು ಸ್ವಲ್ಪ ಅರಿಶಿಣದ ಪುಡಿ ಹಾಕಿ ಸಾರಿಸಿ. ಪ್ರತಿನಿತ್ಯವಾಗಿ ರಂಗೋಲಿಯನ್ನು ಬೇರೆ ಬೇರೆ ಹಾಕಬೇಕು. ಇದೇ ರಂಗೋಲಿಗೆ ಪೂಜೆ ಮಾಡೋದಲ್ಲ, ಪ್ರತಿನಿತ್ಯ ಬೇರೆ ರಂಗೋಲಿಯನ್ನು ಹಾಕಿ ಪೂಜೆಯನ್ನು ಮಾಡ್ತಾ ಬರಬೇಕು. ನಿಮ್ಮ ಕಾರ್ಯ ಆಗೋ ತನಕನೂ ಎಷ್ಟು ದಿನ ಆದರೂ ಪರವಾಗಿಲ್ಲ, ಪೂಜೆಯನ್ನು ಮಾಡ್ತಾ ಬನ್ನಿರಿ. ರಂಗೋಲಿ ಹಾಕೋದು ಮಧ್ಯದಲ್ಲಿ ತಪ್ಪಿದರೆ 3-4 ದಿನ, ಅಂದರೆ ಹೆಣ್ಣು ಮಕ್ಕಳಿಗೆ ಏನಾದರೂ ತೊಂದರೆಗಳಿದ್ದಾಗ ತಪ್ಪಿ ಹೋದರೆ ತೊಂದರೆ ಇಲ್ಲ. 4 ದಿನ ಬಿಟ್ಟು 5ನೇ ದಿನದಿಂದ ಕಂಟಿನ್ಯೂ ಮಾಡಿರಿ. ಮತ್ತು ಎಲ್ಲಾದರೂ ಊರುಗಳಿಗೆ ಹೋಗ್ತಾ ಇದ್ದೀವಿ ಅಂತಂದರೆ ಅಲ್ಲಿ ಸಹ ನೀವು ಬೇರೆಯವರ ಊರಿಗೆ ಹೋಗಿದ್ದೀರಿ ಅಂದರೆ ಅಲ್ಲಿ ಸಹ ಹಾಕೋಬೋದು. ಅನುಕೂಲ ಇಲ್ಲ ಅಂದರೆ ಮತ್ತು ನೀವು ಊರಿಗೆ ಬಂದ ಮೇಲೇ ರಂಗೋಲಿಯನ್ನು ಕಂಟಿನ್ಯೂ ಮಾಡಬೇಕಾಗತ್ತೆ. ಆದಷ್ಟು ಇಂತಹ ಏನಾದರೂ ರಂಗೋಲಿಗಳನ್ನು ಹಿಡಿದಾಗ ಆದಷ್ಟು ನಾವು ಒಂದು ಕಡೆ ಇರೋದು ಉತ್ತಮ. ಯಾಕಂದರೆ ನಮ್ಮ ಮನೆಯಲ್ಲಿ ನಾವು ಹಾಕ್ಕೊಳ್ಳೋದೇ ತುಂಬ ಶ್ರೇಷ್ಠ. ಹಾಗೆ ನೀವು ನೋಡಿಕೊಂಡು ದಿನಗಳನ್ನು ಹಿಡೀರಿ. ಊರಿಗೆ ಹೋಗೋದಿತ್ತು ಅಂದರೆ ಸದ್ಯಕ್ಕೆ ರಂಗೋಲಿಯನ್ನು ಹಿಡಿಲಿಕ್ಕೆ ಹೋಗಬೇಡ್ರಿ. ಊರಿಗೆಲ್ಲ ಮುಗಿಸ್ಕೊಂಡು ಬಂದು ಎಲ್ಲೂ ಹೋಗಲ್ಲ ಅನ್ನುವಂಥ ಸಂದರ್ಭ ಇದ್ದರೆ ಮಾತ್ರ ರಂಗೋಲಿಯನ್ನು ಶುರು ಮಾಡಿರಿ. ಆದಷ್ಟು ಒಂದು 21 ದಿನಾನಾದರೂ ನೀವು ಎಲ್ಲಿಗೂ ಹೋಗ್ದೇ ಒಂದು ಕಡೆಯಲ್ಲಿ ರಂಗೋಲಿ ಹಾಕೋದು ಶ್ರೇಷ್ಠ. ಆದಷ್ಟು 21 ದಿನದಲ್ಲಿಯೇ ನಿಮ್ಮ ಕಾರ್ಯ ಆಗುತ್ತೆ. ತುಂಬ ಜನಕ್ಕೆ ಫಲವನ್ನು ಕೊಟ್ಟಿದೆ ಈ ರಂಗೋಲಿ, ಹಾಗಾಗಿ ತಿಳಿಸ್ತಾ ಇದ್ದೀನಿ. 21 ದಿನ ಆದಮೇಲೆ ಬೇಕಾದರೆ ನೀವು ಎಲ್ಲಿಗಾದರೂ ಹೋಗಿ ಬಂದು ಹಾಕೋಬೋದು. ಆದಷ್ಟು ಮನೆಯಲ್ಲಿ ಇದ್ದೂ ಒಂದು ಕಡೆ ಇದ್ದೇನೆ ಹಾಕೋದು ತುಂಬ ಶ್ರೇಷ್ಠವಾದದ್ದು. ಹೀಗೆ ರಂಗೋಲಿಯನ್ನು ಹಾಕ್ಕೊಂಡು ಯಾವತ್ತು ನಿಮ್ಮ ಕಾರ್ಯ ಆಗುತ್ತೋ ಆ ದಿವಸ ಗಣಪತಿಗೆ ಕಿರೀಟವನ್ನು ಹಾಕಬೇಕು. ಕಿರೀಟವನ್ನು ಹೇಗೆ ಹಾಕಬೇಕು ಅಂತ ನಿಮಗಿವಾಗ ತೋರಿಸ್ಕೊಡ್ತೀನಿ. ಈ ರೀತಿ ಗಣಪತಿಯ ರಂಗೋಲಿಯನ್ನು ಬಿಡಿಸ್ಕೋಬೇಕು. ನಂತರ ಹೀಗೆ ಮೇಲೆ ಈ ರೀತಿಯಾಗಿ ಕಿರೀಟವನ್ನು ಬರ್ಕೋಬೇಕು. ಮಧ್ಯದಲ್ಲಿ ಶ್ರೀಕಾರವನ್ನು ಬರೆದು ಹೀಗೆ ಕಿರೀಟಕ್ಕೆ ಅಲಂಕಾರವನ್ನು ಮಾಡಬೇಕು. ಹೀಗೆ ಕೊನೆಯ ದಿನ ಅಂದರೆ ನಿಮ್ಮ ಕಾರ್ಯ ಆದ ಮೇಲೆ ಗಣಪತಿಗೆ ಕಿರೀಟವನ್ನು ಹಾಕಿ ಅರಿಶಿನ ಕುಂಕುಮ ಅಕ್ಷತೆಯನ್ನು, ಕೆಂಪು ಮಂತ್ರಾಕ್ಷತೆ ಗಣಪತಿಗೆ ಶ್ರೇಷ್ಠ, ಹಾಗಾಗಿ ಕೆಂಪು ಮಂತ್ರಾಕ್ಷತೆಯನ್ನು ಏರಿಸಿ ಈ ರೀತಿಯಾಗಿ ಅಲಂಕಾರವನ್ನು ಮಾಡಿ ಪೂಜೆಯನ್ನು ಮಾಡಿಕೊಂಡು ತುಪ್ಪದ ದೀಪಗಳನ್ನು ಹಚ್ಚಿಟ್ಟು ಧೂಪ ದೀಪ ನೈವೇದ್ಯವನ್ನು ಮಾಡಿ, ನೈವೇದ್ಯ ಕಡುಬು ಅಥವಾ ಮೋದಕವನ್ನು ಮಾಡಿ 21 ಕಡುಬು ಅಥವಾ ಮೋದಕ ಮಾಡಿ ನೈವೇದ್ಯವನ್ನು ಮಾಡಬೇಕು. ನಂತರ ಮಂಗಳಾರತಿಯನ್ನು ಮಾಡಬೇಕು. ದಿನನಿತ್ಯ ಮಂಗಳಾರತಿ ಮಾಡಬೇಕು. ವಿಶೇಷವಾಗಿ ಕೊನೆಯ ದಿವಸ ನಿಮ್ಮ ಕಾರ್ಯ ಆದಮೇಲೆ ಮಂಗಳಾರತಿಯನ್ನು ಮಾಡಿ ಎಲ್ಲರೂ ಸಿಹಿಯನ್ನು ಮಾಡಿಕೊಂಡು ಊಟವನ್ನು ಮಾಡೋದು. ಈ ರೀತಿಯಾಗಿ ಕಾರ್ಯಸಿದ್ಧಿ ಗಣಪತಿಯ ರಂಗೋಲಿಯನ್ನು ನಿಮಗೆ ತೋರಿಸಿದ್ದೀನಿ. ಈ ರಂಗೋಲಿ ಹಾಕ್ಕೊಂಡು ಶ್ರೀ ಜಗನ್ನಾಥದಾಸರು ರಚನೆ ಮಾಡಿರುವಂತಹ ಹರಿಕಥಾಮೃತ ಸಾರದ ವಿಘ್ನೇಶ್ವರ ಸ್ತೋತ್ರ ಸಂಧಿಯನ್ನು ಹೇಳ್ಕೋಬೇಕು. ವಿಘ್ನೇಶ್ವರ ಸ್ತೋತ್ರ ಸಂಧಿ ಬರೋದಿಲ್ಲ ಅಂತ ಹೇಳೋರು ಯಾವುದಾದ್ರೂ ಗಣಪತಿಯ ಸ್ತೋತ್ರಗಳನ್ನು ಅಥವಾ ಹಾಡುಗಳನ್ನು ಹೇಳ್ತಾ ಪೂಜೆಯನ್ನು ಮಾಡ್ಕೊಳ್ರಿ. ಆದಷ್ಟು ವಿಘ್ನೇಶ್ವರ ಸ್ತೋತ್ರ ಸಂಧಿ ಕೇಳಿಸ್ಕೊಂತ ಆದರೂ ಈ ಒಂದು ರಂಗೋಲಿಯನ್ನು ಹಾಕ್ಕೊಳ್ಳಿ. ತುಂಬ ಒಂದು ಶಕ್ತಿಯುತವಾದಂತಹ ರಂಗೋಲಿ, ತುಂಬ ಜನಕ್ಕೆ ಕಾರ್ಯಗಳು ಆಗಿದೆ. ಹಾಗಾಗಿ ನಿಮಗೂ ಸಹ ತಿಳಿಸ್ಕೊಡ್ತಾ ಇದ್ದೀನಿ. ನೀವು ಸಹ ಈ ಒಂದು ಗಣಪತಿಯ ರಂಗೋಲಿಯನ್ನು ಹಾಕ್ಕೊಂಡು ನಿಮ್ಮ ನಿಮ್ಮ ಕಾರ್ಯಗಳನ್ನು ಸಿದ್ಧಿ ಮಾಡಿಕೊಳ್ಳ್ರಿ ಅಂತ ಹೇಳ್ತೀನಿ. ಮತ್ತು ಮುಂದಿನ ವಿಡಿಯೋ ಒಟ್ಟಿಗೆ ಸಿಗ್ತೀನಿ. ಹರೇ ಶ್ರೀನಿವಾಸ.